ಫ್ರೆಂಡ್ಸ್, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರ್ ಅಲ್ಲಿ ಏನೇನು ಬಂದಿದೆ ನಾವು ಡಿಸ್ಕಸ್ ಮಾಡೋಣ. ಅದೇ ರೀತಿ ಇವತ್ತು ಮಾರ್ಚ್ 15, ಇವತ್ತು ಈ ನಮ್ಮ ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯದಲ್ಲಿ ಬಜೆಟ್ ಮಂಡನೆಯನ್ನ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯದವರು. ಇದು 12ನೇ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಕೆಲವು ಪಾಯಿಂಟ್ಸ್, ನಾನು ಇಲ್ಲಿವರೆಗೆ ಏನು ಪೇಪರ್ ಅಲ್ಲಿ ಬಂದಿದ್ದು ಅಥವಾ ಅಪ್ಡೇಟ್ಸ್ ಏನು ಬಂದಿದೆ ಅದರ ಬಗ್ಗೆ ನೋಡ್ಕೊಂಡು ಕೆಲವು ಪಾಯಿಂಟ್ಸ್ ನಾನು ಡಿಸ್ಕಸ್ ಮಾಡಿದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾನು ಡಿಟೇಲ್ ಆಗಿ ಒನ್ ಬೈ ಒನ್ ಡಿಟೇಲ್ ಆಗಿ ನಾನು ಡಿಸ್ಕಷನ್ ಮಾಡ್ತೀನಿ. Okay, let start. ರಾಜ್ಯ ಬಜೆಟ್ 2017 ಇವತ್ತು ಮಾರ್ಚ್ 15. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆಯನ್ನ ಮಾಡಿದ್ರು. ಇದು 2017ನೇ ಸಾಲಿನ ಬಜೆಟ್. ಇದರ ಗಾತ್ರ 1,86,561 ಕೋಟಿ ರೂಪಾಯಿ. ಇದು ಹೋದ ವರ್ಷ ಅಂದ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ 20,000 ಕೋಟಿ ಹೆಚ್ಚಳ ಇದೆ ಈ ಬಜೆಟ್ ಗಾತ್ರ. ಮತ್ತೆ ಇಲ್ಲಿವರೆಗೆ ಏನೇನು ಈ ಬಜೆಟ್ ಬಗ್ಗೆ ಏನೇನು ಪಾಯಿಂಟ್ ವೈಸ್ ಏನು ಅಪ್ಡೇಟ್ ಇದೆ ಅದರ ಬಗ್ಗೆ ನಾನು ಇಲ್ಲಿ ಡಿಸ್ಕಷನ್ ಮಾಡ್ತೀನಿ. ಓಕೆ, ಈ ರೈತರಿಗೆ ಕೃಷಿ ಸಾಲಗೋಸ್ಕರ 500 ಕೋಟಿ ರೂಪಾಯಿ ಮೀಸಲಾತಿಯನ್ನ ಇಟ್ಟಿದ್ದಾರಂತೆ. ಟೋಟಲ್ ಆಗಿ 25 ಲಕ್ಷ ರೈತರಿಗೆ ಈ 500 ಕೋಟಿ ಕೃಷಿ ಸಾಲವನ್ನ ನೀಡುವ ಒಂದು ಗುರಿಯನ್ನ ಅಂದ್ಕೊಂಡಿದ್ದಾರಂತೆ. ಮತ್ತೆ 3 ಲಕ್ಷವರೆಗೆ ಶೂನ್ಯ ದರದಲ್ಲಿ ಅಂದ್ರೆ ಯಾವುದೇ ಒಂದು ಬಡ್ಡಿ ಇಲ್ಲದೆ ರೈತರಿಗೆ ಸಾಲವನ್ನು ಕೊಡಬಹುದು, ಅದು 3 ಲಕ್ಷದವರೆಗೆ ಅಂತೆ. ಮತ್ತೆ ಅನ್ನಭಾಗ್ಯ ಯೋಜನೆದಡಿ ಈಗ ಸದ್ಯದಲ್ಲಿ ಅಂದ್ರೆ ಈ BPL card ಹೊಂದಿದವರಿಗೆ, ಅಂತ ಒಂದು ಕುಟುಂಬಗಳಿಗೆ BPL card ಅನ್ನ ಹೊಂದಿದ ಕುಟುಂಬಗಳಿಗೆ 5 ಕೆಜಿ ಅಕ್ಕಿಯನ್ನ ಕೊಡ್ತಿದ್ರು ಈಗ ಸದ್ಯದಲ್ಲಿ. ಆದ್ರೆ ಅದು 7 ಕೆಜಿಗೆ ಏರಿಕೆಯನ್ನ ಮಾಡಲಾಗಿದೆ. ಅಂದ್ರೆ ಅನ್ನಭಾಗ್ಯದ ಯೋಜನೆಯಡಿ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ರು, ಈಗ 5 ಕೆಜಿ ಕೊಡ್ತಾ ಇದ್ರು, ಅದು 7 ಕೆಜಿಗೆ ಏರಿಕೆಯನ್ನ ಮಾಡಿದ್ದಾರೆ. ಮತ್ತೆ ವ್ಯಕ್ತಿಯೊಬ್ಬರಿಗೆ ಮಾಸಿಕ ಅಂದ್ರೆ ತಿಂಗಳಿಗೆ 35 ಕೆಜಿ ಅಕ್ಕಿಯನ್ನ ಕೊಡ್ತಾರಂತೆ. ಅದೇ ರೀತಿ ತೋಟಗಾರಿಕೆ ಕ್ಷೇತ್ರಕ್ಕೆ 100 ಕೋಟಿ ರೂಪಾಯಿಯನ್ನ ಅನುದಾನವನ್ನು ಮಾಡಲಾಗಿದೆ. ಅದರ ಮುಖಾಂತರ 100 ಮಾದರಿಯ ತೋಟಗಳನ್ನು ಅಭಿವೃದ್ಧಿಯನ್ನ ಮಾಡಲಾಗುತ್ತಂತೆ. ಮತ್ತೆ ಈ ನಮ್ಮ ರಾಜ್ಯದಲ್ಲಿ 49 ಹೊಸ ತಾಲೂಕುಗಳನ್ನ ಘೋಷಣೆಯನ್ನ ಮಾಡಿದ್ದಾರೆ. ಮತ್ತೆ ಈ ವರ್ಷ ಈ ಬಜೆಟ್ ನಲ್ಲಿ ರೈತರಿಗೆ ಸಾಲ ಮನ್ನಾ ಇಲ್ಲ ಅಂತೆ. ಆಮೇಲೆ ಎಲ್ಲಾ ರಾಜ್ಯಗಳಲ್ಲಿ ಅಂದ್ರೆ ಎಲ್ಲಾ ಜಿಲ್ಲೆಗಳಲ್ಲಿ ಸವಿರುಚಿ ಸಂಚಾರಿ ಕ್ಯಾಂಟೀನ್ ಅನ್ನ ಸ್ಥಾಪನೆ ಮಾಡುವ ಒಂದು ಗುರಿಯನ್ನ ಹೊಂದ್ಕೊಂಡಿದ್ದಾರೆ. ಈ ಆಸ್ಪತ್ರೆಗಳು ಅಂದ್ರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, 5 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನ ನಮ್ಮ ರಾಜ್ಯದಲ್ಲಿ ಸ್ಥಾಪನೆಯನ್ನ ಮಾಡ್ತಾರಂತೆ. ಮತ್ತೆ ಈ ಬೆಂಗಳೂರಲ್ಲಿ ಏನು ಮೆಟ್ರೋ ಇದೆ ಅದರ ಎರಡನೇ ಹಂತದ ಯೋಜನೆಗೆ 4,200 ಕೋಟಿ ರೂಪಾಯಿ ಮೀಸಲಾತಿಯನ್ನ ಇಟ್ಟಿದ್ದಾರೆ. ಮತ್ತೆ ರಾಜ್ಯದ ಪ್ರಮುಖ ಕೆರೆಗಳಲ್ಲಿ ಮೀನು ಉತ್ಪಾದನಾ ಹೆಚ್ಚಳ ಮಾಡೋಗೋಸ್ಕರ ಕ್ರಮವನ್ನ ಕೈಗೊಳ್ಳಲಾಗುತ್ತಂತೆ. ಮತ್ತೆ ಚಿತ್ರ ಉದ್ಯಮಕ್ಕೆ ಕೊಡುಗೆಯನ್ನ ಕೊಡುಗೋಸ್ಕರ ಮೈಸೂರಿನ ಹಿಮ್ಮಾವು ಗ್ರಾಮದಲ್ಲಿ ಚಿತ್ರನಗರಿಯನ್ನ ಸ್ಥಾಪನೆ ಮಾಡಲಿದ್ದಾರಂತೆ. ಆಮೇಲೆ ಬೆಂಗಳೂರಿನ 192 ವಾರ್ಡ್ಗಳಲ್ಲಿ ನಮ್ಮ ಕ್ಯಾಂಟೀನ್ ಅಂತ ಒಂದು ಹೊಸ ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ. ಅದರ ಮುಖಾಂತರ ಈ ನಮ್ಮ ಕ್ಯಾಂಟೀನ್ ಮುಖಾಂತರ ಅಲ್ಲಿ ಬೆಳಿಗ್ಗೆ 5 ರೂಪಾಯಿಗೆ ಉಪಹಾರ ಮತ್ತೆ 10 ರೂಪಾಯಿಗೆ ರಾತ್ರಿ ಊಟವನ್ನ ಸಿಗಲಿದಂತೆ. ಒಟ್ಟು 100 ಕೋಟಿ ರೂಪಾಯಿ ಅನುದಾನವನ್ನ ಇದಕ್ಕೆ ಇಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರದ ಈ ಒಟ್ಟು ಸಾಲ 2.08 ಲಕ್ಷ ಕೋಟಿಯಂತೆ. ಮತ್ತೆ ಮುಂದಿನ ವರ್ಷದ ಹೊತ್ತಿಗೆ ಇದು 2.42 ಲಕ್ಷ ಕೋಟಿಗೆ ಏರಿಕೆಯನ್ನ ಆಗಲಿದೆ. ಆಮೇಲೆ 302 ಪಶು ವೈದ್ಯಕೀಯ ಕೇಂದ್ರಗಳು ಮೇಲ್ದರ್ಜೆಗೆ ಮಾಡಲಿದ್ದಾರೆ. ಆಮೇಲೆ ಕ್ಷೀರಭಾಗ್ಯ ಯೋಜನೆಯಡಿ ಶಾಲಾ ಮಕ್ಕಳಿಗೆ ಒಂದು ವಾರದಲ್ಲಿ 5 ಬಾರಿ ಹಾಲನ್ನು ವಿತರಣೆ ಮಾಡ್ತಾರಂತೆ. ನೆಕ್ಸ್ಟ್ ಹನಿ ನೀರಾವರಿ ಅಂದ್ರೆ ಯಾವ ರೈತರು ಅಂದ್ರೆ ಈ ರೈತರು ಯಾರು ಈ ಹನಿ ನೀರಾವರಿ ಅಳವಡಿಸಿಕೊಳ್ಳುತ್ತಾರೋ ಅವರಿಗೆ 99% ಸಬ್ಸಿಡಿಯನ್ನ ಕೊಡಲಾಗುತ್ತಂತೆ. ಮತ್ತೆ ಈ ರಾಜ್ಯದ ಬರಪೀಡಿತ ಜಿಲ್ಲೆಗಳಲ್ಲಿ ಮೋಡ ಬಿತ್ತನೆಯ ಕ್ರಮ. ಮೋಡ ಬಿತ್ತನೆ ಅಂದ್ರೆ ಆರ್ಟಿಫಿಷಿಯಲ್ ಆಗಿ ಮಳೆಯನ್ನ ತರಿಸೋದು. ಹಾಗಾಗಿ ಒಂದು ಕೆಮಿಕಲ್ ಅನ್ನ ಸಿಂಪಡಣೆ ಮಾಡ್ತಾರೆ ಮೋಡ ಬಿತ್ತನೆಗೋಸ್ಕರ. ಅದರ ಮುಖಾಂತರ ಈ ಬರ ಪೀಡಿತ ಜಿಲ್ಲೆಗಳಲ್ಲಿ ಈ ಮೋಡ ಬಿತ್ತನೆ ಮಾಡಿ ಮಳೆಯನ್ನ ತರಿಸೋದಂತೆ. ಅಂದ್ರೆ ಅಲ್ಲಿ ಮಳೆ ಆಗ್ಲಿಲ್ಲ ಅಂದ್ರೆ ಅಂತ ಸಂದರ್ಭದಲ್ಲಿ ಈ ಬೆಳೆಗೆ ಬೆಳೆ ಹಾನಿಯಾಗುತ್ತೆ. ಅದಕ್ಕೋಸ್ಕರ ಮೋಡ ಬಿತ್ತನೆ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಮತ್ತೆ ರೈತರಿಗೆ 50,000 ರೂಪಾಯಿ ಸಹಾಯಧನವನ್ನ ಈ ನೀರಿನ ಟ್ಯಾಂಕರ್ ಅನ್ನ ಖರೀದಿಗೋಸ್ಕರ ಕೊಡಲಿದ್ದಾರೆ. ಮತ್ತೆ ಈ ಮೋಡ ಬಿತ್ತನೆಗೋಸ್ಕರ 30 ಕೋಟಿ ರೂಪಾಯಿನ ಅನುದಾನವನ್ನ ಮೀಸಲಾಗಿಟ್ಟಿದ್ದಾರೆ. ಇದು ಬರಪೀಡಿತ ಪ್ರದೇಶಗಳಲ್ಲಿ. ಮತ್ತೆ ಯಾರ ಹತ್ರ ಈ ದುಬಾರಿ ದ್ವಿಚಕ್ರ ವಾಹನಗಳ ಏನಿದೆ ಅದ್ರ ಮೇಲೆ ತೆರಿಗೆಯನ್ನ ಹೆಚ್ಚಳ ಮಾಡಲಿದ್ದಾರೆ. ಮತ್ತೆ 1 ಲಕ್ಷಕ್ಕೂ ಅಧಿಕ ಬೆಲೆಯ ವಾಹನಗಳೇನಿರ್ತವೆ ಅವು ಮೇಲೆ 18% ತೆರಿಗೆಯನ್ನ ಹಾಕಲಿದ್ದಾರಂತೆ. ಮತ್ತೆ ರಾಜ್ಯದ ಎಲ್ಲಾ ಗ್ರಾಮ ಪಂಚಾಯತ್ಗಳಿಗೆ ಉಚಿತ ವೈಫೈ ಅನ್ನ ಸೌಲಭ್ಯನ ಕೊಡುವ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಈ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಏನು ರಸ್ತೆಗಳ ಅಭಿವೃದ್ಧಿಗೋಸ್ಕರ ಟೆಂಡರ್ ಶ್ಯೂರ್ ಅಂತ ಒಂದು ಟೆಂಡರ್ ನ ಕರೆದಿ ಅದಕ್ಕೆ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಾರಂತೆ. ಅದಕ್ಕೆ 250 ಕೋಟಿ ರೂಪಾಯಿಯನ್ನ ಮೀಸಲಾತಿ ಇಟ್ಟಿದ್ದಾರೆ. ಮತ್ತು ಈ ನಮ್ಮ ರಾಜ್ಯಗಳಲ್ಲಿ ರಸ್ತೆಗಳ ಅಭಿವೃದ್ಧಿಗೋಸ್ಕರ 690 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ ಮಾಡ್ತಾರೆ, ಅದಕ್ಕೆ ಮೀಸಲಾತಿ ಇಟ್ಟಿದ್ದಾರೆ. ಮತ್ತೆ ಈ ಕುಡಿಯುವ ನೀರಿನ ಯೋಜನೆಗೆ 200 ಕೋಟಿ ರೂಪಾಯಿ. ಮತ್ತೆ ಕೆರೆ ಸಂಜೀವನಿ ಯೋಜನೆ, ಈ ಕೆರೆ ಸಂಜೀವನಿ ಯೋಜನೆ ಬಗ್ಗೆ ನಾವು ಮುಂದೆ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ ಈ ಬಜೆಟ್ ಬಗ್ಗೆನೆ. ಸೊ ಇದು ಶಾರ್ಟ್ ಆಗಿ ನೆನ್ಪಿಟ್ಕೊಡ್ರಿ. ಕೆರೆ ಸಂಜೀವನಿ ಯೋಜನೆಗೆ 100 ಕೋಟಿ ರೂಪಾಯಿ ಅನುದಾನವನ್ನ ಇಟ್ಟಿದ್ದಾರೆ. ಮತ್ತೆ ರಾಜ್ಯದ ಪ್ರತಿ ಮಾಂಸದ ಅಂಗಡಿಗೆ 1.25 ಲಕ್ಷ ರೂಪಾಯಿನ ಅನುದಾನ ಕೊಡಲಾಗುತ್ತದೆ. ಮತ್ತೆ ಆಶಾದೀಪ ಯೋಜನೆಯ ಅಡಿಯಲ್ಲಿ ST ಮತ್ತೆ SC ದವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾರಂತೆ. ಮತ್ತೆ ಸರ್ಕಾರಿ ನೌಕರರಿಗೆ ವೇತನ ಪರೀಕ್ಷೆಗೆ 7ನೇ ವೇತನ ಆಯೋಗವನ್ನ ರಚನೆ ಮಾಡ್ತಾರೆ. ಮತ್ತೆ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಕನ್ನಡ ಚಿತ್ರ ಪ್ರದರ್ಶನ ಕಡ್ಡಾಯವಾಗಿ ಮಾಡ್ತಾರೆ. ಮತ್ತೆ ಅದಕ್ಕೆ ಗರಿಷ್ಠ ಟಿಕೆಟ್ ದರ 200 ರೂಪಾಯಿನ ನಿಗದಿ ಮಾಡಲಾಗಿದೆ ಅಂತೆ. ಮುಖ್ಯಮಂತ್ರಿಯಾಗಿ ಪರಿಕರ್ ಪ್ರಮಾಣ, ಮನೋಹರ್ ಪರಿಕರ್ ಇವರು ರಕ್ಷಣಾ ಸಚಿವರಾಗಿದ್ದರು ಕೇಂದ್ರದ. ಅವರು ಈಗ ಗೋವಾದ ನೂತನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಪಂಚರಾಜ್ಯಗಳು ಅಂದ್ರೆ 5 ರಾಜ್ಯಗಳಿಗೆ ಚುನಾವಣೆ ನಡೀತು. ಅದು ಉತ್ತರಾಖಂಡ್, ಉತ್ತರ ಪ್ರದೇಶ್, ಪಂಜಾಬ್, ಗೋವಾ ಮತ್ತೆ ಮಣಿಪುರದಲ್ಲಿ. ಈ ಗೋವಾದ ನೂತನ ಮುಖ್ಯಮಂತ್ರಿಯಾಗಿ ಮನೋಹರ್ ಪಾರಿಕರನ್ನ ಆಯ್ಕೆ ಮಾಡಲಾಗಿದೆ, ನೇಮಕವನ್ನು ಮಾಡಲಾಗಿದೆ. ಮತ್ತೆ ಈ ಗೋವಾದಲ್ಲಿ ಏನಂದ್ರೆ ಟೋಟಲ್ ಆಗಿ 40 ಸೀಟ್ಗಳಿದಾವೆ. ಬಹುಮತಕ್ಕೋಸ್ಕರ 21 ಸೀಟ್ಗಳು ಬೇಕಾದ್ರು. ಆದ್ರೆ ಬಿಜೆಪಿದವರು 13 ಸೀಟ್ಗಳನ್ನು ಪಡೆದುಕೊಂಡಿದ್ರು ಮತ್ತೆ ಕಾಂಗ್ರೆಸ್ನವರು 17 ಸೀಟ್ಗಳನ್ನು ಪಡೆದುಕೊಂಡಿದ್ರು. ಆದ್ರೆ ಬಿಜೆಪಿಯವರು ಕಡಿಮೆ ಸೀಟ್ಗಳನ್ನು ಪಡೆದುಕೊಂಡ್ರು ಸಹಿತ ಅವರು ಬೇರೆ ಪಕ್ಷಗಳ ಒಂದು ಸಹಾಯವನ್ನು ತಗೊಂಡು ಈ ಬಿಜೆಪಿ ಸರ್ಕಾರ ಅಲ್ಲಿ ರಚನೆಯನ್ನ ಮಾಡ್ತಾ ಇದ್ದಾರೆ. ಈ ತರ ಒಂದು ಉದಾಹರಣೆ ಮೊದಲು ಸಹಿತ ಆಗಿದೆ. ಅಂದ್ರೆ ಈ ಬಿಜೆಪಿದವರು ಕಡಿಮೆ ಸೀಟ್ಗಳನ್ನ ಹೊಂದಿದ್ರು ಸಹಿತ ಅವರು ಬೇರೆ ಪಕ್ಷಗಳ ಒಂದು ಸಹಾಯವನ್ನು ತಗೊಂಡು ಬಹುಮತವನ್ನ ತೋರಿಸಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ಆ ತರ ನಮ್ಮ ಕರ್ನಾಟಕದಲ್ಲೂ ಆಗಿದೆ. ಅಂದ್ರೆ ಈ ಬಿಜೆಪಿದವರು ಮೈತ್ರಿ ಸರ್ಕಾರವನ್ನ ರಚನೆ ಮಾಡ್ತಾ ಇದ್ದಾರೆ ಇಲ್ಲಿ. ಅದು ಗೋವಾ ಫಾರ್ವರ್ಡ್ ಪಾರ್ಟಿ ಮತ್ತೆ ಮಹಾರಾಷ್ಟ್ರವಾದಿ ಗೋಮಾಂತರ ಪಕ್ಷದ ಈ ಬೇರೆ ಬೇರೆ ಪಕ್ಷಗಳ ಒಂದು ಸಹಾಯವನ್ನು ತಗೊಂಡು ಬಿಜೆಪಿಯಲ್ಲಿ ಸರ್ಕಾರವನ್ನ, ಮೈತ್ರಿ ಸರ್ಕಾರವನ್ನ ರಚನೆ ಮಾಡ್ತದೆ. ಈ ತರ ಅಂದ್ರೆ ಈ ಒಂದು ಕಡಿಮೆ ಸೀಟ್ಗಳನ್ನ ಹೊಂದಿದ್ರು ಸಹಿತ ಇವರು ಬೇರೆ ಒಂದು ಪಕ್ಷಗಳ ಸಹಾಯವನ್ನು ತಗೊಂಡು ಸರ್ಕಾರವನ್ನು ರಚನೆ ಮಾಡ್ತಿದ್ದಾರೆ. ಆ ತರ ಉದಾಹರಣೆಗಳು ಮೊದಲು ಸಹಿತ ಆಗಿದಾವಂತೆ, ಅವು ನೋಡೋಣ ಯಾವಂತೆ. ಕರ್ನಾಟಕದಲ್ಲಿ 2004ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 79 ಸೀಟ್ಗಳನ್ನ ಪಡೆದುಕೊಂಡಿತ್ತು ಮತ್ತೆ ಕಾಂಗ್ರೆಸ್ 65, ಜೆಡಿಎಸ್ 58. ಇಲ್ಲಿ ಬಿಜೆಪಿ ಜಾಸ್ತಿ ಅಂದ್ರೆ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರೂ ಸಹಿತ ಇಲ್ಲಿ ಸರ್ಕಾರ ರಚನೆ ಮಾಡಿದವರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡು ಮೈತ್ರಿಯಾಗಿ. ಸೊ ಈ ತರದ ಒಂದು ಅವಕಾಶವನ್ನ ಮಾಡಿಕೊಡಲಾಗುತ್ತೆ ಅಂತೆ. ಅದೇ ರೀತಿ ಈಗ ಗೋವಾದಲ್ಲೂ ಕೂಡ ಅದೇ ರೀತಿಯಾಗಿದೆ, ಹೌದಾ? ಸರಿ. ಈ ತರ ಈ ಒಂದು ಯಾವ ಪಕ್ಷವೂ ಬಹುಮತವನ್ನ ಸಾಬೀತು ಮಾಡಿಲ್ಲ, ಅಂದ್ರೆ ಯಾವ ಪಕ್ಷವೂ ಬಹುಮತವನ್ನ ಪಡೆದುಕೊಂಡಿಲ್ಲ ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋ ಒಂದು ಸ್ಪಷ್ಟನೆಯನ್ನ 1980ರಲ್ಲಿ ಅಂದಿನ ರಾಷ್ಟ್ರಪತಿ ಆರ್ ವೆಂಕಟರಮನ್ ಅವರು ನೀಡಿದರಂತೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಜನತಾದಳದ ಒಂದು ಮಿತ್ರಕೂಟ ಬಹುಮತ ಅವರು ಪಡೆದಿದ್ದರು, ಅಂದ್ರೆ ಜನತಾದಳದವರು ಈ ಬಹುಮತವನ್ನ ಪಡೆದಿದ್ದಿಲ್ಲ ಅಂತ. ಆದ್ರೂ ಸಹಿತ ಬೇರೆ ಪಕ್ಷಗಳ ಒಂದು ಸಹಾಯ ತಗೊಂಡು ಅವರು ಸರ್ಕಾರ ರಚನೆ ಮಾಡಕ ರೆಡಿಯಾಗಿದ್ರು. ಹಾಗಾಗಿ ಅವರಿಗೆ ಅಂದ್ರೆ ಅಲ್ಲಿ ಅವಾಗಿನ VP Singh, ಆ VP Singh ಅವರಿಗೆ ಈ ವೆಂಕಟರಮನ್, ಆರ್ ವೆಂಕಟರಮನ್ ಅವರು ಸರ್ಕಾರ ರಚನೆ ಮಾಡೋಕ್ಕೋಸ್ಕರ ಆಹ್ವಾನ ಅಂದ್ರೆ ಅವಕಾಶವನ್ನ ಕೊಟ್ಟಿದ್ರಂತೆ. ಸೊ ಹಾಗಾಗಿ ಈ ಒಂದು ಯಾವ ಪಕ್ಷವೂ ಬಹುಮತವನ್ನ ಪಡೆದಿಲ್ಲ, ಆದ್ರೂ ಸಹಿತ ಬೇರೆ ಪಕ್ಷಗಳ ಒಂದು ಹೆಲ್ಪ್ ಸಹಾಯನ ತಗೊಂಡು ಸರ್ಕಾರವನ್ನು ರಚನೆ ಮಾಡುವ ಒಂದು ಅವಕಾಶವನ್ನ ಇದೆ ಅಂತೆ. ಶತ್ರು ಆಸ್ತಿ ಮಸೂದೆ ತಿದ್ದುಪಡಿಗೆ ಲೋಕಸಭೆಯಲ್ಲಿ ಇಂದು ಅನುಮೋದನೆ. ಶತ್ರು ಆಸ್ತಿ ಅಂದ್ರೆ ಈ ದೇಶ ವಿಭಜನೆ ಸಂದರ್ಭದಲ್ಲಿ ಪಾಕಿಸ್ತಾನ ಮತ್ತೆ ಚೀನಾಗೆ ಯಾರು ವಲಸೆ ಹೋಗಿದ್ದಾರೆ, ಅವಾಗ ವಲಸೆ ಹೋದ ಸಂದರ್ಭದಲ್ಲಿ ಅವರ ಒಂದು ಆಸ್ತಿ ಈ ಭಾರತದಲ್ಲಿ ಏನಿದೆಯಾ ಆ ಆಸ್ತಿ ಮೇಲೆ ಅವರ ಮಕ್ಕಳು ಮೊಮ್ಮಕ್ಕಳು ಇರ್ಬೋದು, ಅವರಿಗೆ ಯಾವುದೇ ಒಂದು ಅಧಿಕಾರ ಇಲ್ಲ ಅದರ ಮೇಲೆ, ಮತ್ತೆ ಸಂಬಂಧಿಕರಿಗೂ ಸಹಿತ ಅಧಿಕಾರ ಇಲ್ಲ ಅಂತ ಈ ಶತ್ರು ಆಸ್ತಿ ಒಂದು ಆ ಮಸೂದೆಗೆ ಅಂದ್ರೆ ಆ ಒಂದು ಕಾಯ್ದೆಗೆ ತಿದ್ದುಪಡಿಯನ್ನ ತಂದು ಆ ಮಸೂದೆಯನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿದ್ರು. ಅದಕ್ಕೆ ಈಗ ಮತ್ತೆ ಲೋಕಸಭೆಯಲ್ಲಿ ಅನುಮೋದನೆಯನ್ನ ದೊರೆತಿದೆ.
ಈ ಆಸ್ತಿ ಏನಿದೆ ಅಂದ್ರೆ ಈಗ ಬಿಟ್ಟು ಹೋಗಿದ್ದ ಆಸ್ತಿ, ಆ ಆಸ್ತಿಯನ್ನ ಸರ್ಕಾರದ ಒಂದು ಅಧೀನಕ್ಕೆ ತೆಗೆದುಕೊಳ್ಳುತ್ತಂತೆ. ಆ ಆಸ್ತಿಯನ್ನ ಅವರ ಉತ್ತರಾಧಿಕಾರಿ ಇರ್ಬೋದು ಅಥವಾ ಅವರ ಸಂಬಂಧಿಕರು ಇರ್ಬೋದು, ಅವರ ಮೇಲೆ ಯಾವುದೇ ಒಂದು ಹಕ್ಕು ಇಲ್ಲ. ಅಂದ್ರೆ ಅವರಿಗೆ ಈ ಒಂದು ಆಸ್ತಿ ಮೇಲೆ ಹಕ್ಕಿಲ್ಲ, ಅದು ಸರ್ಕಾರ ತನ್ನ ಅಧೀನಕ್ಕೆ ತೆಗೆದುಕೊಳ್ಳುತ್ತಂತ ಈ ಒಂದು ಶತ್ರು ಆಸ್ತಿ ಮಸೂದೆಗೆ ತಿದ್ದುಪಡಿನ ತಂದು ಲೋಕಸಭೆಯಲ್ಲಿ ಅದಕ್ಕೆ ಅನುಮೋದನೆಯನ್ನ ದೊರೆತಿದೆ. ಪಾಕಿಸ್ತಾನದಲ್ಲಿ 19 ವರ್ಷಗಳ ನಂತರ ಜನಗಣತಿ. ಪಾಕಿಸ್ತಾನದಲ್ಲಿ ಮುಂಚೆ 1998ರಲ್ಲಿ ಜನಗಣತಿಯನ್ನ ಮಾಡಿದರಂತೆ. ಈಗ 19 ವರ್ಷಗಳ ಬಳಿಕ ಪಾಕಿಸ್ತಾನದಲ್ಲಿ ಜನಗಣತಿಯನ್ನ ಮಾಡ್ತಾ ಇದ್ದಾರಂತೆ. ಈ 1998ರಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ದೇಶದ ಜನಸಂಖ್ಯೆ 18 ಕೋಟಿ ಇತ್ತಂತೆ. ಈಗ ಈ 2017ರಲ್ಲಿ 19 ವರ್ಷಗಳ ನಂತರ ಜನಗಣತಿಯನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡೋರಿದ್ದಾರೆ. ಅದು ಎರಡು ಹಂತದಲ್ಲಿ ನಡೆಯಲಿದೆ ಅಂತೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಕ್ವಶನ್ಸ್ ಹೇಗೆ ಕೇಳೋದು ಅಂದ್ರೆ, 1998ರಲ್ಲಿ ಪಾಕಿಸ್ತಾನ ದೇಶದ ಜನಗಣತಿ ಎಷ್ಟಿತ್ತು, ಜನಸಂಖ್ಯೆ ಎಷ್ಟಿತ್ತು ಅಂತ ಕೇಳಬಹುದು. ಅವಾಗ ನೀವು 18 ಕೋಟಿ ಅಂತ ನೆನ್ಪಿಟ್ಕೊಳ್ಬೇಕು. ಓಕೆ, ಆಮೇಲೆ ಈಗ ಎಷ್ಟು ವರ್ಷಗಳ ನಂತರ ಜನಗಣತಿಯನ್ನ ಪಾಕಿಸ್ತಾನದಲ್ಲಿ ಆರಂಭ ಮಾಡ್ತಿದ್ದಾರೆ, ಅದು 19 ವರ್ಷಗಳ ನಂತರ ಅಂತ ನೆನ್ಪಿಟ್ಕೊಳ್ಬೇಕು. ಬೈಕ್ ಸವಾರರಿಗಾಗಿ ಗೂಗಲ್ ಸ್ಮಾರ್ಟ್ ಜಾಕೆಟ್. ಈ ಗೂಗಲ್ದವರು ಗೂಗಲ್ ಕಂಪನಿ ಮತ್ತೆ ಲಿವೈ ಜೊತೆ ಜಂಟಿಯಾಗಿ ಒಂದು ಸಹಭಾಗಿತ್ವದಲ್ಲಿ ಸೇರಿಕೊಂಡು ಒಂದು ಬೈಕ್ ಸವಾರರಿಗೆ ಒಂದು ಸ್ಮಾರ್ಟ್ ಜಾಕೆಟ್ ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಈ ಸ್ಮಾರ್ಟ್ ಜಾಕೆಟ್ ನ ವಿಶೇಷತೆ ಏನು, ಅದರ ಅನುಕೂಲಗಳೇನೆಂದ್ರೆ, ಈಗ ನಾವು ಬೈಕ್ ಮೇಲೆ ಸವಾರ ಮಾಡ್ಬೇಕಾದ್ರೆ, ಬೈಕ್ ರೈಡ್ ಮಾಡ್ಬೇಕಾದ್ರೆ ನಮಗೆ ಫೋನ್ ಅನ್ನು ಆಪರೇಟ್ ಮಾಡಕ್ ಬರಲ್ಲ. ಅಂದ್ರೆ ಅಂತ ಸಂದರ್ಭದಲ್ಲಿ ಯಾವುದೇ ನಮಗೊಂದು ಕರೆಯನ್ನ ಬಂದ್ರೆ ನಮಗೆ ಸ್ವೀಕರಿಸಕ್ಕೆ ತುಂಬಾ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಅದನ್ನ ನಿಟ್ಟಿನಲ್ಲಿ ಅದನ್ನ ನಿಯಂತ್ರಣ ಮಾಡೋಕ್ಕೋಸ್ಕರ, ಅದನ್ನ ಸುಲಭವಾಗಿ ಮಾಡೋಕ್ಕೋಸ್ಕರ ಒಂದು ಜಾಕ್ವರ್ಡ್ ತಂತ್ರಜ್ಞಾನ ಉಪಯೋಗ ಮಾಡ್ಕೊಂಡು ಸ್ಮಾರ್ಟ್ ಜಾಕೆಟ್ ಅಂತ ತಯಾರು ಮಾಡ್ತಾ ಇದ್ದಾರೆ ಗೂಗಲ್ ಕಂಪನಿಯವರು ಈ ಲಿವೈಸ್ ಕಂಪನಿ ಜೊತೆ ಸೇರ್ಕೊಂಡು. ಇದರ ಮೂಲಕ ಈ ಜಾಕೆಟ್ ನ ತೋಳಿನ ಮೇಲಿರುತ್ತೆ, ಅದರಲ್ಲಿ ಒಂದು ಚಿಕ್ಕ ಬಟನ್ ಇರುತ್ತೆ. ಆ ಚಿಕ್ಕ ಬಟನ್ ಮೂಲಕನೇ ಮೊಬೈಲ್ ಆಪರೇಟ್ ಮಾಡಬಹುದು, ಅಂದ್ರೆ ಕರೆಗಳನ್ನ ಸ್ವೀಕಾರ ಮಾಡಬಹುದು ಮತ್ತೆ ಡಿಕ್ಲೈನ್ ಮಾಡಬಹುದು. ಸೊ ಈ ತರದ ಒಂದು ಜಾಕೆಟ್ ಅನ್ನ ಗೂಗಲ್ ಕಂಪನಿ ಲಿವೈಸ್ ಕಂಪನಿ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಪಾಸ್ಪೋರ್ಟ್ಗೆ ಬಂತು ಹೊಸ ಆ್ಯಪ್. ಈ ಪಾಸ್ಪೋರ್ಟ್ಗೋಸ್ಕರ ನಾವು ಅರ್ಜಿ ಸಲ್ಲಿಸಿದಾಗ ದಾಖಲೆ ಪರಿಶೀಲನೆಗೋಸ್ಕರ ತಿಂಗಳಗಟ್ಟಲೆ ಟೈಮ್ ತಗೊಳುತ್ತೆ, ಅದಕ್ಕೆ ನಾವು ಕಾಯ್ಕೊಂಡು ಕೂತ್ಕೋಬೇಕಾಗುತ್ತೆ. ಸೊ ಅದನ್ನ ಒಂದು ನಿಯಂತ್ರಣ ಮಾಡೋಕ್ಕೋಸ್ಕರ, ಅದನ್ನ ಸುಲಭವಾಗಿ ಮಾಡೋಕ್ಕೋಸ್ಕರ ಈಗ ಈ ಪಾಸ್ಪೋರ್ಟ್ ವಿತರಣೆಗಾಗಿ ವಿದೇಶಾಂಗ ಸಚಿವಾಲಯದವರು ಒಂದು ಮೊಬೈಲ್ ಆಪ್ ಅನ್ನ, ಮೊಬೈಲ್ ಪಾಸ್ಪೋರ್ಟ್ ಆಪ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಅದರ ಮುಖಾಂತರ ನಾವು ಪಾಸ್ಪೋರ್ಟ್ಗೆ ಅರ್ಜಿ ಹಾಕಿದಾಗ ಇಮಿಡಿಯೇಟ್ ಆಗಿ ಆ ಮಾಹಿತಿಯನ್ನ ಈ ಮೊಬೈಲ್ ಆ್ಯಪ್ ಮುಖಾಂತರ SP ಮತ್ತೆ ಸಮೀಪದ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ದೊರೆಯುತ್ತದೆ. ನಂತರ ಆ ಪೊಲೀಸ್ ಸಿಬ್ಬಂದಿ ನಮ್ಮ ಮನೆಗೆ ಬಂದು ಭೇಟಿ ನೀಡಿ ನಮ್ಮ ಅಡ್ರೆಸ್ ಅನ್ನ ಪರಿಶೀಲಿಸ್ತಾರೆ. ನಂತರ ಮತ್ತೆ ಮುಂದಿನ ಪ್ರೊಸೆಸ್ಗೆ ಅಂದ್ರೆ ನಂತರ ಅರ್ಜಿದಾರರು ಹೆಸರು, ಭಾವಚಿತ್ರ ಮತ್ತಿತರ ಮಾಹಿತಿಯನ್ನ ಆ ಆ್ಯಪ್ಗೆ ಅಪ್ಲೋಡ್ ಮಾಡಬೇಕು. ನಂತರ ಮತ್ತೆ ಅದು ತಕ್ಷಣ SP ಕಚೇರಿಗೆ ತಲುಪುತ್ತದೆ. ಅಲ್ಲಿಂದ ಪಾಸ್ಪೋರ್ಟ್ ಕಚೇರಿಗೆ ರವಾನೆ ಆಗುತ್ತೆ. ಈ ತರದ ಒಂದು ಯೋಜನೆ, ಒಂದು ಸರಳತೆ ಅಂತ ಮಾಡ್ತಾ ಇದ್ದಾರೆ. ಈ ಪಾಸ್ಪೋರ್ಟ್ ಗೆ ಅರ್ಜಿ ಹಾಕೋಕ್ಕೋಸ್ಕರ ಈ ಮೊಬೈಲ್ ಪಾಸ್ಪೋರ್ಟ್ ಆ್ಯಪ್ ಅನ್ನ ಒಂದು ಬಿಡುಗಡೆ ಮಾಡ್ತಾ ಇದ್ದಾರೆ. ಅದರ ಮೂಲಕ ಇದು ಅತಿ ಸುಲಭವಾಗಿ ನಾವು ಈ ಪರಿಶೀಲನೆ ಅಂದ್ರೆ ದಾಖಲಾತಿ ಪರಿಶೀಲನೆ ಎಲ್ಲ ಬಹಳ ಸುಲಭವಾಗಿ ಮಾಡಬಹುದು ಅಂತ ಮಾಡ್ತಾ ಇದ್ದಾರೆ ಇದು. ಓಕೆ, ಶಿಕ್ಷಣ ಕಾಯ್ದೆಗೆ ತಿದ್ದುಪಡಿ, CBSE ICSE ಶಾಲೆ ನಿಯಂತ್ರಣಕ್ಕೆ ಕಾಯ್ದೆ. ಈಗ ಸದ್ಯದ ನಿಯಮ ಪ್ರಕಾರ ಕರ್ನಾಟಕ ಶಿಕ್ಷಣ ಹಕ್ಕು ಕಾಯ್ದೆ 1983ರ ಪ್ರಕಾರ ಈ CBSE ಮತ್ತೆ ICSE, CBSE ಅಂದ್ರೆ Central Board of Secondary Education ಮತ್ತೆ ICSE Indian Certificate of Secondary Education, ಈ ಶಾಲೆಗಳ ಮೇಲೆ ನಿಯಂತ್ರಣ ಇಡಗೋಸ್ಕರ ನಮ್ಮ ಕರ್ನಾಟಕ ಸರ್ಕಾರ ಅಂದ್ರೆ ಈ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಯಾವುದೇ ಒಂದು ಅಧಿಕಾರ ಇಲ್ಲ, ಹಕ್ಕಿಲ್ಲ. ಆದ್ರೆ ಇಂಥ ಒಂದು ಸ್ಕೂಲ್ಗಳಲ್ಲಿ ಈ CBSE ಇರ್ಬೋದು ಅಥವಾ ICSE ಶಾಲೆಗಳಿರ್ಬೋದು, ಅಂಥ ಶಾಲೆಗಳಲ್ಲಿ ಒಂದು ವೇಳೆ ಅವಘಡ ಸಂಭವಿಸಿದಾಗ ಅದರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಯಾವುದೇ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಆದ್ರೆ ಹಲವಾರು ಕ್ರಮಗಳನ್ನು ಅಕ್ರಮಗಳು ಆಗ್ತಾ ಇದ್ದಾವೆ ಈ ಶಾಲೆಗಳಲ್ಲಿ. ಹಾಗಾಗಿ ಅವುಗಳು ಸಹಿತ ಈ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿ ಪಡೆಯೋಗೋಸ್ಕರ ಕರ್ನಾಟಕ ಶಿಕ್ಷಣ ಕಾಯ್ದೆ 1983 ಇದನ್ನ ತಿದ್ದುಪಡಿ ಮಾಡಿ ಈ ಮಸೂದೆಯನ್ನ ವಿಧಾನಮಂಡಲ ಅಧಿವೇಶನದಲ್ಲಿ ಮಂಡಿಸಲಾಗುವುದಂತ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದ ತನ್ವೀರ್ ಸೇಠ್ ಅವರು ಹೇಳಿದರಂತೆ. ಹಾಗಾಗಿ ಮುಂದಿನ ಒಂದು ವೇಳೆ ಈ ಮಸೂದೆಯನ್ನ ಮನ್ನಣೆ ಮಾಡಿದ್ರೆ, ಅದಕ್ಕೆ ಅನುಮೋದನೆ ಸಿಕ್ಕಿದಾಗ ಈ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರುವ CBSE ಮತ್ತು ICSE ಶಾಲೆಗಳ ಮೇಲೂ ಸಹಿತ ನಮ್ಮ ರಾಜ್ಯ ಸರ್ಕಾರ ನಿಯಂತ್ರಣವನ್ನ ಮಾಡುತ್ತೆ. ಅಂದ್ರೆ ನಿಯಂತ್ರಣವನ್ನ ಪಡೆದುಕೊಡುತ್ತೆ. ಅಂದ್ರೆ ಯಾವುದೇ ಒಂದು ಅಕ್ರಮ ಅಥವಾ ಅವಘಡ ಸಂಭವಿಸಿದಾಗ ಅಂತ ಸಂದರ್ಭದಲ್ಲಿ ಆ ಶಾಲೆಗಳನ್ನ ಅದರ ಮಾನ್ಯತೆಯನ್ನ ರದ್ದು ಮಾಡುವ ಒಂದು ಅಧಿಕಾರವನ್ನ ಪಡೆದುಕೊಳ್ಳುತ್ತೆ. ಓಕೆ, ಜಲವಿದ್ಯುತ್ ಘಟಕಗಳಿಗೆ ಉತ್ತೇಜನ ನೀಡಲು ಹೊಸ ನೀತಿ. ಕೇಂದ್ರ ಸರ್ಕಾರದವರು ಈ 2030ರ ವೇಳೆಗೆ 75 ಗಿಗಾವ್ಯಾಟ್ ಜಲವಿದ್ಯುತ್ ಉತ್ಪಾದನೆ ಮಾಡುವ ಒಂದು ಗುರಿಯನ್ನ ಹೊಂದ್ಕೊಂಡಿದ್ದಾರೆ. ಜಲವಿದ್ಯುತ್ ಅಂದ್ರೆ ಹೈಡ್ರೋ ಎಲೆಕ್ಟ್ರಿಕ್. ಈ ಜಲವಿದ್ಯುತ್ ಉತ್ಪಾದನಾ ಘಟಕಗಳಂದ್ರೆ ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್ಸ್, ಅವುಗಳನ್ನ ಒಂದು ಸೌಲಭ್ಯಗಳನ್ನ ಅಂದ್ರೆ ಹೆಚ್ಚಿನ ಈ ಜಲವಿದ್ಯುತ್ ಉತ್ಪಾದನಾ ವಲಯಕ್ಕೆ ಅನುಕೂಲವನ್ನ ಕಲ್ಪಿಸೋಗೋಸ್ಕರ ಈ ಹೊಸ ನೀತಿಯನ್ನ ಸಿದ್ಧಪಡಿಸ್ತಾ ಇದ್ದಾರಂತೆ. ಈಗ ಸದ್ಯದಲ್ಲಿ ನೋಡಿ, ಈ ಈಗಿನ ನಿಯಮದ ಪ್ರಕಾರ 25 ಮೆಗಾವ್ಯಾಟ್ ವರೆಗೆ ವಿದ್ಯುತ್ ಉತ್ಪಾದಿಸುವ ಜಲವಿದ್ಯುತ್ ಘಟಕಗಳೇನದವೆ ಅವುಗಳನ್ನ ನವೀಕರಿಸಬಹುದಾದ ಇಂಧನ ಉಪಕ್ರಮಗಳು ಎಂದು ಪರಿಗಣಿಸಲಾಗುತ್ತಿದೆಯಂತೆ. ಅಂದ್ರೆ ರಿನ್ಯೂಯಬಲ್ ರಿಸೋರ್ಸಸ್ ಅಂತ, ಅಂದ್ರೆ ರಿನ್ಯೂಯಬಲ್ ಫ್ಯೂಲ್ಸ್ ಅಂತ ಅವುಗಳಿಗೆ ಪರಿಗಣಿಸಲಾಗುತ್ತಾ ಇದೆ ಅಂತೆ. ಒಂದು ವೇಳೆ ಆ ತರ ಪರಿಗಣಿಸಲಾದಾಗ ಅವುಗಳಿಗೆ ತೆರಿಗೆ ವಿನಾಯಿತಿ ಇದೆ ಅಂತೆ, ಮತ್ತೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ನೀಡಲಾಗ್ತಾ ಇದೆ ಅಂತೆ.
ಹಾಗಾಗಿ ಈಗ ನಮ್ಮ ದೇಶದಲ್ಲಿ ಇರುವ ಬೃಹತ್ ಪ್ರಮಾಣದ ಜಲವಿದ್ಯುತ್ ಉತ್ಪಾದನಾ ಘಟಕಗಳಿಗೂ ಸಹಿತ ಈ ತರ ಅಂದ್ರೆ ನವೀಕರಿಸಬಹುದಾದ ಇಂಧನ ಉಪಕ್ರಮಗಳು ಅಂತ ಪರಿಗಣಿಸಿದರೆ ಅವುಗಳಿಗೂ ಸಹಿತ ಕಡಿಮೆ ಬಡ್ಡಿ ದರದ ಸಾಲ ಮತ್ತು ತೆರಿಗೆ ವಿನಾಯಿತಿಯನ್ನ ಸಿಗಲಿದೆ. ಇದರಿಂದ ಈ ಬೃಹತ್ ಪ್ರಮಾಣದ ಜಲವಿದ್ಯುತ್ ಉತ್ಪಾದನಾ ಘಟಕಗಳಿಗೆ ಹಲವಾರು ಸೌಲಭ್ಯಗಳನ್ನು, ವಿವಿಧ ಸೌಲಭ್ಯಗಳನ್ನ ಒದಗಿಸಬಹುದು. ಮತ್ತೆ ಅದರಿಂದ ಈ ವಿದ್ಯುತ್ ದರ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಮಾರುಕಟ್ಟೆಯಲ್ಲಿ ಈ ಜಲವಿದ್ಯುತ್ ಜೊತೆ ಸೌರ ವಿದ್ಯುತ್ ಮತ್ತೆ ಪವನ ವಿದ್ಯುತ್ ಜೊತೆಗೆ ಪವನ ವಿದ್ಯುತ್ ಕೂಡ ಒಂದು ಸ್ಪರ್ಧಿಸುವ ಅಂದ್ರೆ ಅದಕ್ಕೂ ಶಕ್ತಿ ಬಂದಾಗುತ್ತೆ. ಹಾಗಾಗಿ ಈ ಬೃಹತ್ ಪ್ರಮಾಣದ ಜಲವಿದ್ಯುತ್ ಉತ್ಪಾದನಾ ಘಟಕಗಳನ್ನ ನವೀಕರಿಸಬಹುದಾದ ಇಂಧನ ಉಪಕ್ರಮಗಳು ಎಂದು ಪರಿಗಣಿಸಬೇಕಂತ ಈ ಒಂದು ಹೊಸ ನೀತಿಯಲ್ಲಿ ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. Thank you so much. ಒಂದು ವೇಳೆ ನಂದು ವಿಡಿಯೋ ಲೈಕ್ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಟೈಪ್ ಮಾಡ್ರಿ. ಆಮೇಲೆ ಸರ್ಚ್ ಕೊಟ್ಟಾಗ ಈ KPSC Tutor ಅಂತ ಒಂದು ಚಾನಲ್ ಬರುತ್ತೆ. ಅದರ ಒಂದು ರೈಟ್ ಸೈಡ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ. ಸಬ್ಸ್ಕ್ರೈಬ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ. ಈ ಸಬ್ಸ್ಕ್ರೈಬರ್ ಆಗೋಕ್ಕೋಸ್ಕರ ಫ್ರೀ ಆಗಿದೆ ಇದು. ಕೆಲವು ಜನ ಅವರಿಗೆ ಏನಂದ್ರೆ ಈ ಸಬ್ಸ್ಕ್ರೈಬರ್ ಆಗೋದ್ರಿಂದ ಹಣವನ್ನ ಪಾವತಿ ಮಾಡಬೇಕಾಗುತ್ತೆ, ಅಂದ್ರೆ ಹಣ ಚಾರ್ಜ್ ಅನ್ನ ಮಾಡ್ತಾರಂತ ಅವರು ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲ, ಇದು ಯಾವುದೇ ಒಂದು ಇದಕ್ಕೆ ಶುಲ್ಕ ಇಲ್ಲ ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ. ಸಬ್ಸ್ಕ್ರೈಬ್ ಆದ್ರೆ ಏನ್ ಹೆಲ್ಪ್ ಅಂದ್ರೆ ನೀವು ನಿಮ್ಗೆ ಹೊಸ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ಇಮಿಡಿಯೇಟ್ ಆಗಿ ಅಪ್ಡೇಟ್ ಬರುತ್ತೆ, ಅಂದ್ರೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಸಹಿತ ನೀವು ಆಡ್ ಆಗ್ಬೋದು. ಅಲ್ಲಿ ನಾನು ಇದರ PDF ಅನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ಫೇಸ್ಬುಕ್ ಅಲ್ಲಿ ಸಹಿತ ನಾನು, ಅಂದ್ರೆ ನನ್ನ ಫೇಸ್ಬುಕ್ ಪೇಜ್ ಇದೆ KPSC Tutor ಅಂತ, ಅಲ್ಲಿಯೂ ಸಹಿತ ನಾನು ಇದರ ಒಂದು PDF PPT ಅನ್ನ ನಾನಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು. Okay, thank you.